ನವಲಗುಂದ ಕಳಸಾ ಬಂಡೂರಿ ಜಾರಿ ಹಾಗೂ ಕಪ್ಪತಗುಡ್ಡ ರಕ್ಷಣೆಗಾಗಿ ಆಗ್ರಹಿಸಿ ನರಗುಂದದಿಂದ ಗದಗವರೆಗೆ ಪಾದಯಾತ್ರೆಗೆ ತೆರಳುವ ಮಾರ್ಗ ಮಧ್ಯ ನವಲಗುಂದ ಮಹದಾಯಿ ಹೋರಾಟ ವೇದಿಕೆಗೆ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣಕುಮಾರ ಶೆಟ್ಟಿ ಭೇಟಿ ನೀಡಿ ಕಳಸಾ ಬಂಡೂರಿ ಯೋಜನೆ ಕೂಡಲೇ ಜಾರಿಯಾಗಬೇಕು ಎಂದು ಒತ್ತಾಯಿಸಿದರು. ಶರಣು ಗದ್ದಗಿ, ಪಾಪುದಾರೆ, ಮಂಜುನಾಥ ಲೂತಿಮಠ, ಪ್ರವೀಣ ಗಾಯಕವಾಡ, ಪಾಪು ಅಂಬೇಗರ, ಸಚಿನ ಹೋನಕುದರಿ, ಕುಮಾರ ಗುತ್ತೆಪ್ಪನವರ, ಅಬ್ದುಲ್ ಕಲೆಗಾರ, ಪ್ರಕಾಶ ಹಿರಗಣ್ಣವರ ಸೇರಿದಂತೆ ಮಹದಾಯಿ ಹೋರಾಟಗಾರರು ಉಪಸ್ಥಿತರಿದ್ದರು.
ವೇದಿಕೆಗೆ ಹಿಂದೆ ಕಳಸಾ ಬಂಡೂರಿ ಹೋರಾಟದ ಸಂದರ್ಭದಲ್ಲಿ ಈ ವೇದಿಕೆಗೆ ಬಂದು ಹೋಗಿದ್ದೀನಿ. ಅದೇ ರೀತಿ ಬೆಂಗಳೂರಲ್ಲೂ ಸಹ ನಾವೆಲ್ಲ ಒಟ್ಟಿಗೆ ಹೋರಾಟವನ್ನ ಮಾಡಿದ್ದೀವಿ. ಆದರೆ ಇತ್ತೀಚೆಗೆ ಕುಡಿಯೋ ನೀರಿನ ಯೋಜನೆಗೆ ಕುಡಿಯೋ ನೀರು ತರಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ವೈಫಲ್ಯ ಆಗಿದೆ. ಮಾನ್ಯ ನಿಮ್ಮ ಜಿಲ್ಲೆಯ ಸಚಿವರು, ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು 1000 ಕೋಟಿ ಮೀಸಲಿಟ್ಟಿದ್ದೀವಿ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಇನ್ನೇನು ನೀರು ಬಂದೇ ಬಿಡುತ್ತೆ ಅಂತೇಳಿ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ರು ಅದು ಮುಂಚೆ. ಇವಾಗ ಅದ್ರ ಬಗ್ಗೆ ಉಸಿರೇ ಇಲ್ಲ. ಹೋರಾಟಗಾರರು ಮರ್ತೋಗಿದೀವಿ, ನೀರು ಬರ್ತಾ ಇಲ್ಲ. ಗೋವಾದವರು ಹೋಟೆಲ್ಲಿ ತಕರಾರು ಹಾಕಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಸರಿಯಾದ ಕಾನೂನು ತಜ್ಞರ ಮುಖಾಂತರ ವಾದ ಮಾಡ್ತಾ ಇಲ್ಲ. ನಮ್ಮ ಲೋಕಸಭಾ ಸದಸ್ಯರು ನಿದ್ದೆ ಮಾಡ್ತಾ ಇದ್ದಾರೆ. ಹೋರಾಟಗಾರರು ನಾವು ಸುಮ್ಮನೆ ಇರಬಾರ್ದು, ಮತ್ತೊಮ್ಮೆ ಎಚ್ಚರಿಸುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕಾಗಿ ಪಾದಯಾತ್ರೆ ಭಾರಿ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ನಾವು ಯಾವ ರಾಜಕಾರಣಿಗಳಲ್ಲ, ನಮ್ಮ ಬೇಕಾದಷ್ಟು ಕ್ರೋಢೀಕರಣ ಹಣ ಇಲ್ಲ. ಆದ್ರೂ ಸಹ ನಮ್ಮ ಕಾರ್ಯಕರ್ತರು, ನಮ್ಮ ರಾಜ್ಯದ ಪದಾಧಿಕಾರಿಗಳು ಅವರವರು ಬೆಡ್ಶೀಟ್ ಮತ್ತೆ ದಿಂಬ ಚಾಪಿನ ಇಟ್ಕೊಂಡು ನಾಳೆ ಎಲ್ಲಿ ಸ್ಕೂಲ್ ಸಿಗುತ್ತೋ ಅಲ್ಲಿ ಮಲಗ್ತಾ ಇದೀವಿ. 2 ದಿನ ಪ್ರಾಮಾಣಿಕವಾಗಿ ಕಳಸಾ ಬಂಡೂರಿ ಮಹದಾಯಿ ಯೋಜನೆಗಾಗಿ ಅನೇಕ ಉತ್ತರ ಕರ್ನಾಟಕದ ಜನರ ನೀರಿಗೆ ಹಾಹಾಕಾರ ನಿಲ್ಲಿಸಬೇಕಂತೇಳಿ ಆ ಯೋಜನೆ ಜಾರಿಗೆ ಕೂಡಲೇ ಮಾಡಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಲೋಕಸಭಾ ಸದಸ್ಯರು, ಸುಪ್ರೀಂ ಕೋರ್ಟ್ಗಳು ಇವತ್ತು ಈ ಕೂಡಲೇ ಕಣ್ಣು ತೆರೆದು ನೋಡಬೇಕು ನಮ್ಮ ರೈತರ ಕಷ್ಟ ಅಂತ ಹೇಳಿ ನಾವು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಏನ್ ಹೇಳಿದ್ರು, ಕಪ್ಪತಗುಡ್ಡ ಏನಿದೆ ಸಸ್ಯರಾಶಿ ಖನಿಜ ಇರುವಂತಹ ಒಂದು ಬೆಟ್ಟವನ್ನ ಯಾವುದೇ ಕಾರಣಕ್ಕೂ ಗಣಿಕಳ್ಳರಿಗೆ ಅದು ಮೀಸಲಾಗಬಾರ್ದು, ಅದನ್ನ ಪ್ರಾಧಿಕಾರ ಮಾಡಿ ಅದನ್ನ ರಕ್ಷಣೆ ಮಾಡಿಕೊಳ್ಳುವಂಥದ್ದು, ಕವಾಯತುಖಾನವಾಗಿ ಮಾಡುವಂಥದ್ದು ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ನಾವೆಲ್ಲ ರಾಜ್ಯ ಪದಾಧಿಕಾರಿಗಳು, ಉತ್ತರ ಕರ್ನಾಟಕ, ಮೈಸೂರು ಭಾಗ, ಹಳೆ ಮೈಸೂರು ಭಾಗ ಎಲ್ಲರೂ ಒಟ್ಟಿಗೆ ಸೇರಿ ನಿಮ್ ಜೊತೆಗೆ ಹೋರಾಟಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಗೌಡ್ರೆ, ನಿಮ್ ಜೊತೆ ಸದಾಕಾಲ ಇದ್ದೀವಿ. ಹೋರಾಟ ನಿಲ್ಲಿಸಬೇಡಿ. ಯಾವಾಗ ನಿಲ್ಲುತ್ತೋ ಈ ರಾಜಕಾರಣಿಗಳು ಅಲ್ಲಿ ಅವರವ್ರ ವಿರುದ್ಧ ಕೇಸ್ ಬಂದ್ರೆ ಒಂದೇ ದಿನಕ್ಕೆ ಆರ್ಡರ್ ಮಾಡ್ತಾರೆ. ಲೋಕಾಯುಕ್ತ ಆರ್ಡರ್ ಮಾಡುತ್ತೆ, ಕೋರ್ಟ್ ಆರ್ಡರ್ ಮಾಡುತ್ತೆ, ಜೈಲಿಗೆ ಕಳಿಸ್ತಾರೆ, ಇದ್ದಕ್ಕಿದ್ದಂಗೆ ಎಲ್ಲ ಮಾಡ್ತಾರೆ. ಯಾಕೆ ಕಳಸಾ ಬಂಡೂರಿ ರಾಜಕೀಯಕ್ಕಾಗಿ ಇದನ್ನ ಜೀವಂತವಾಗಿ ಇಟ್ಕೊಂಡಿದಾರ ಏನನ್ನುವಂಥದ್ದು ಇವತ್ತು ನಮ್ಗೆ ಗೊತ್ತಾಗಬೇಕಾಗಿದೆ. ನಮ್ಮ ರೈತರನ್ನ, ನಮ್ಮ ಜನರನ್ನ ಮೂರ್ಖರಾಗಿ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಆ ಮೂರ್ಖತನವನ್ನು ಎಚ್ಚರಿಸುವಂತ ಕೆಲಸ ನಾವೆಲ್ಲ ಒಟ್ಟಿಗೆ ಮಾಡೋಣ. ನಿಮ್ ಜೊತೆ ನಾವಿದ್ದೀವಿ. ಈ ಹೋರಾಟದಲ್ಲಿ ನೀವು 2 ದಿನ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ನಾವು ಇಲ್ಲಿ ಹೋರಾಟ ಪ್ರಾರಂಭ ಮಾಡಬೇಕಿತ್ತು. ಆದ್ದರಿಂದ ದಯವಿಟ್ಟು ನಾವು ಬರ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಸದಾಕಾಲ ನಮ್ಮ ಮೇಲೆ ಇರಲಿ.